ಸ್ನೇಹಿತರೆ, welcome to A J Tech Kannada YouTube channel. ಈ ವಿಡಿಯೋದಲ್ಲಿ ಮಾಹಿತಿ ಏನಂದರೆ, ನೀವೇನಾದರೂ ಟೈಲರಿಂಗ್ ಸರ್ಟಿಫಿಕೇಟ್ನ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಇನ್ನು ಮುಂದೆ ನೀವು ಆಫ್ಲೈನಲ್ಲಿ ಹೋಗಿ ನೀವು ಯಾವುದೇ ತರಬೇತಿ ಕೇಂದ್ರಕ್ಕೆ ಹೋಗಿ ತರಬೇತಿ ಪಡೆಯದೆ ಕೇವಲ ನಿಮ್ಮ ಸೈಬರ್ ಸೆಂಟರ್ಗೆ ಹೋಗಿ ಕೇವಲ ಒಂದು ಗಂಟೆಯಲ್ಲಿ ಅವರು ಕೊಡ್ತಕ್ಕಂಥ ಕೇವಲ ಐವತ್ತು ಕ್ವಶನ್ಗಳಿಗೆ ಕೇವಲ ಇಪ್ಪತ್ತು ಕ್ವಶನ್ಗಳನ್ನ ಆನ್ಸರ್ ಮಾಡುವ ಮುಖಾಂತರ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಅದು ಕೂಡ ಪ್ರತಿಷ್ಠಿತ Usha ಕಂಪ್ನಿ ಕಡೆಯಿಂದ ನೀವು ಟೈಲರಿಂಗ್ ಸರ್ಟಿಫಿಕೇಟ್ನ ಪಡ್ಕೋಬೋದು. ಅದು ಯಾವ ರೀತಿ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ಪು ಪ್ರೊಸೀಜರ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ, ಮಹಿಳೆಯರು ಮತ್ತು ಪುರುಷರು ಎರಡು ಜನ ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ನೀವೇನಾದ್ರು ವೃತ್ತಿಪರ ಟೈಲರ್ಗಳಾಗಿದ್ದರೆ ನೀವು ಕೂಡ ಅಪ್ಲೈ ಮಾಡಿ ಪಡ್ಕೋಬೋದು. ಸ್ನೇಹಿತರೆ, ನೀವು ಅಪ್ಲೈ ಮಾಡೋಕ್ಕಿಂತ ಮೊದಲು ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಸ್ನೇಹಿತರೆ, ಬನ್ನಿ ವೀಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನೋಡಲಿಕ್ಕೆ ಸರ್ಟಿಫಿಕೇಟು ಈ ರೀತಿ ಕಾಣುತ್ತೆ. ಇದನ್ನು ನಾನು ಲಾಸ್ಟಲ್ಲಿ ಡೌನ್ಲೋಡ್ ಮಾಡ್ಕೊಂಡಾಗ ಸರ್ಟಿಫಿಕೇಟ್ ನಿಮಗೆ ಈ ರೀತಿ ಕಾಣುತ್ತೆ. ಇವಾಗ ನೇರವಾಗಿ ನಾವು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನೀವು ಮೊದಲಿಗೆ ನೀವು ಸಿ ಎಸ್ ಸಿ ಯೂಸರ್ ಆಗಿದ್ದರೆ ನೀವು ಸಿ ಎಸ್ ಸಿ ಲಾಗಿನ್ನ ಮಾಡ್ಕೊಂಡಿದ ನಂತರ ಅಲ್ಲಿ ಸರ್ಚ್ ಬಾರ್ಗೆ ಹೋಗಿ ಸ್ವಿಂಗ್ ಅಂತ ಮಾಡಬೇಕಾಗತ್ತೆ, ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ ನಂತರ ಸ್ವಿಂಗ್ ಆ್ಯಂಡ್ ಟೈಲರಿಂಗ್ ಕೋರ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಆಪ್ಷನ್ನ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಒಂದು ಡ್ಯಾಶ್ ಬೋರ್ಡು ಓಪನ್ ಆಗುತ್ತೆ. ಇಲ್ಲಿ ಸ್ಟಾರ್ಟಿಂಗ್ ನೀವು ನೋಡ್ಬೋದು, ಚೂಸ್ ಅಂತ ಇದೆ ನೋಡಿ. ಇಲ್ಲಿ ಬಂದು ನೀವು ಮಿಸ್ಟರ ಮಿಸ್ಸಸ್ಸ ಮಿಸ್ಟರ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಲೇಡೀಸ್ ಅಂತ ಇದ್ದರೆ ಮಿಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಸ್ಟೇಟ್ನ ಕೇಳುತ್ತೆ, ಸ್ಟೇಟ್ನ ಅಲ್ಲಿ ಕೊಟ್ಟಿರ್ತಕ್ಕಂಥ ಕಾಲಮಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ full name of the candidate ಅಂದರೆ ಯಾರ ಹೆಸ್ರಿಗೆ ಅಪ್ಲೈ ಮಾಡ್ತೀರೋ ಅವ್ರ ಹೆಸರು ಫುಲ್ ನೇಮ್ನ ಹಾಕಬೇಕಾಗತ್ತೆ. ನಂತರ ಫೋನ್ ನಂಬರ್ ಕೇಳುತ್ತೆ, ಫೋನ್ ನಂಬರ್ ಹಾಕಿ. ನಂತರ ನಿಮಗೆ ಜಿಮೇಲ್ ಕೇಳುತ್ತೆ, ಮತ್ತು ಕನ್ಫರ್ಮ್ ಜಿಮೇಲು ಕೇಳುತ್ತೆ. ವೆರಿ ಇಂಪಾರ್ಟೆಂಟಾಗಿ ಇವೆರಡು ಕಾಲಮ್ಗೂ ಒಂದೇ ಜಿಮೇಲ್ನ ಹಾಕಬೇಕಾಗತ್ತೆ. ನೀವು ಪ್ರತಿಯೊಬ್ಬರು ಕೂಡ ಜಿಮೇಲ್ನ ಕಡ್ಡಾಯವಾಗಿ ಹಾಕಬೇಕಾಗತ್ತೆ. ಇಲ್ಲಿ ಹಾಕಿದ ನಂತರ ಇಲ್ಲಿ ಕೆಳಗಡೆ ಜೆಂಡರ್ ಕೇಳುತ್ತೆ ನೋಡಿ, ಆ ಜೆಂಡರ್ ಕಾಲಮ್ಗೆ ನೀವು ಮೇಲ ಫಿಮೇಲ ಅದನ್ನು ಹಾಕಬೇಕಾಗತ್ತೆ. ತದನಂತರ ಇಲ್ಲಿ ಡೇಟ್ ಆಫ್ ಬರ್ತ್ ಕೇಳುತ್ತೆ. ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಡೇಟ್ ಆಫ್ ಬರ್ತು ಆ ರೀತಿ ಡೇಟ್ ಆಫ್ ಬರ್ತ್ನ ಹಾಕಿ. ಹಾಗೆಯೇ ಇಲ್ಲಿ ಗಾರ್ಡಿನಿಯನ್ ನೇಮು ಅಂದರೆ ನಿಮ್ಮ ಹಸ್ಬೆಂಡ್ ಆಗಿದ್ರೆ ಹಸ್ಬೆಂಡ್ ನೇಮ್ ಹಾಕಿ. ಅಕಸ್ಮಾತು ನೀವೇನಾದ್ರು ಇನ್ನೂ ಮ್ಯಾರೇಜ್ ಆಗಿಲ್ಲ ಅಂದರೆ ಫಾದರ್ ನೇಮ್ನ ಹಾಕಿ. ಹಾಗೆಯೇ ಇಲ್ಲಿ ಸ್ಟೇಟ್ ಕೇಳುತ್ತೆ, ಇಲ್ಲಿ ಸ್ಟೇಟ್ ಮತ್ತೊಮ್ಮೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಡಿಸ್ಟ್ರಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕೇಳುತ್ತೆ. ಹಾಗೆಯೇ ನಿಮ್ಮ ಬ್ಲಾಕ್ನ ಕೇಳುತ್ತೆ, ಇಲ್ಲಿ ಮ್ಯಾನುವಲಾಗಿ ಟೈಪ್ ಮಾಡಿ. ಹಾಗೆಯೇ ನಿಮ್ಮ ವಿಲೇಜ್ ಕೇಳುತ್ತೆ, ಅದನ್ನು ಕೂಡ ಮ್ಯಾನುವಲಾಗಿ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ಏರಿಯಾ ಪಿನ್ ಕೋಡು ಅದನ್ನು ಕೂಡ ಹಾಕಬೇಕಾಗತ್ತೆ. ಸರಿಯಾದ ಪ್ರ ಯಾವ್ದು ಇರ್ತದೆ ಪಿನ್ ಕೋಡು ಅದನ್ನು ಹಾಕಬೇಕಾಗತ್ತೆ. ನಂತರ ಕೆಳಗೆ ಅಡ್ರೆಸ್ಸು, ಇಲ್ಲಿ ನಿಮ್ಮ ಫುಲ್ ಅಡ್ರೆಸ್ಸು, ವೈಫ್ ಆಫು, ನಿಮ್ಮ ವಿಲೇಜು, ಪೋಸ್ಟು ಎಲ್ಲ ಹಾಕಬೇಕಾಗತ್ತೆ. ನೆಕ್ಸ್ಟ್ ಕಾಲಮಲ್ಲಿ ಫಿಸಿಕ್ ಫಿಸಿಕಲಿ ಡಿಸಬಿಲಿಟಿ ಅಂತ ಕೇಳುತ್ತೆ. ನೀವೇನಾದ್ರು ಅಂಗವಿಕಲರ ಅಂತ ಕೇಳುತ್ತೆ. ಇಲ್ಲಿ ಎಸ್ ಇದ್ರೆ ಎಸ್ಸು, ನೋ ಇದ್ರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಹೈಯರ್ ಕ್ವಾಲಿಫಿಕೇಷನ್ ಕೇಳುತ್ತೆ, ಅಲ್ಲಿ ನೀವು ಏನು ಓದಿದ್ದೀರಾ ಅಂತ ಅದನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ನಂತರ ಪ್ರಿಫರ್ಡ್ ಲ್ಯಾಂಗ್ವೇಜ್ ಅಂತ ಕೇಳುತ್ತೆ, ಅಲ್ಲಿ ನೀವು ಕನ್ನಡ, ಇಂಗ್ಲೀಷ್ ಯಾವುದಿದೆ ಅದನ್ನು ಹಾಕಬೇಕಾಗತ್ತೆ. ಹಾಕಿ ಸಬ್ಮಿಟ್ ಮಾಡಿದ ನಂತರ ಈ ರೀತಿ ಪೇಮೆಂಟ್ ಪೇಜ್ಗೆ ನಿಮಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನೀವು ಸಿ ಎಸ್ ಸಿ ವ್ಯಾಲೆಟಿಂದ ನಿಮಗೆ ಅಮೌಂಟು ಫೋರ್ ನೈಂಟಿ ನೈನು ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಮೊದಲೆಲ್ಲ ಈ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂದರೆ ನೀವು ಸಾವಿರದ ಐನೂರು ಮತ್ತು ಎರಡು ಸಾವಿರ ಕಂಟು ಕೆಲವು ಆಫ್ಲೈನ್ ಸರ್ವಿಸ್ನಲ್ಲಿ ನಿಮಗೆ ತೊಗೊಳ್ತಾರೆ. ಇಲ್ಲಿ ಸಿ ಎಸ್ ಸಿಲಿ ಕೇವಲ ಐನೂರು ರೂಪಾಯಲ್ಲಿ ನೀವು ಸರ್ಟಿಫಿಕೇಟ್ನ ಪಡ್ಕೋಬೋದು. ಪೇಮೆಂಟೆಲ್ಲ ಆದ ನಂತರ ಈ ರೀತಿ ಒಂದು ರಿಸಿಪ್ಟ್ ಕೂಡ ಜನ್ರೇಟ್ ಆಗುತ್ತೆ. ಆ ರಿಸಿಪ್ಟನ್ನ ನೀವು ಸೇವ್ ಬೇಕಾದ್ರೂ ಮಾಡಿ ಇಟ್ಕೋಬೋದು, ಇಲ್ಲ ಪ್ರಿಂಟ್ ಬೇಕಾದ್ರೂ ಮಾಡಿ ಕಸ್ಟಮರ್ಗೆ ಕೊಡ್ಬೋದು. ಇಷ್ಟಾಯಿತು ಅಂದರೆ ನೀವು ಸಕ್ಸಸ್ಫುಲ್ಲಾಗಿ ಎಕ್ಸಾಮ್ ಬರೀಲಿಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಿ ಅಂತ ಅರ್ಥ. ಇನ್ನು ಮುಂದೆ ನೀವು ಕೊಟ್ಟಿರ್ತಕ್ಕಂಥ ಜಿಮೇಲ್ ಐಡಿಗೆ ಯೂಸರ್ ನೇಮು ಪಾಸ್ವರ್ಡು ಸೆಂಡ್ ಆಗುತ್ತೆ. ಆ ಯೂಸರ್ ನೇಮು ಪಾಸ್ವರ್ಡ್ನ ತೊಗೊಂಡು ನೀವು ಎಕ್ಸಾಮ್ನ ಬರೀಲಿಕ್ಕೆ ತಯಾರಾಗಬೇಕು. ನೀವು ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಬೇಕಾಗತ್ತೆ. ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ನೀವು ಅಲ್ಲಿ Usha Silai ಅಂತ ನೀವು ಅಲ್ಲಿ ಟೈಪ್ ಮಾಡಬೇಕಾಗತ್ತೆ. ಅಲ್ಲಿ ಒಂದು ಆ್ಯಪು ಶೋ ಆಗುತ್ತೆ. ಆ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇನ್ಸ್ಟಾಲ್ ಮಾಡ್ಕೊಂಡಿದ ನಂತರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ಕೆಲವು ಪರ್ಮಿಷನ್ ಕೇಳುತ್ತೆ, ನೀವು ಅಲೋ ಅಂತ ಮಾಡ್ಕೋಬೇಕಾಗತ್ತೆ. ನಿಮಗೆ ಲ್ಯಾಂಗ್ವೇಜ್ ಕೇಳುತ್ತೆ, ನೀವು ಕನ್ನಡನ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಕೆಳಗಡೆ ಇಲ್ಲಿ ಮುಂದುವರಿಸಿ ಅಂತ ಇದೆ ನೋಡಿ, ಆಪ್ಷನ್ನ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಿಮ್ಮ ಹೆಸರು ಹಾಗೆ ನಿಮ್ಮ ರಿಜಿಸ್ಟರ್ ನಂಬರು ನೀವು ಅಲ್ಲಿ ಕೊಟ್ಟಿರ್ತೀರಲ್ಲ ರಿಜಿಸ್ಟರ್ ನಂಬರ್ನ ಇಲ್ಲಿ ಹಾಕಬೇಕಾಗತ್ತೆ. ನಂತರ ಇಲ್ಲಿ ಮೂರು ತ್ರೀ ಡಾಟ್ಸ್ ಕಾಣ್ತಾ ಇದೆ, ಅಲ್ಲಿಗೆ ಹೋಗಿ ನೀವು ಅಲ್ಲಿ ನೀವು ಸೆಟ್ಟಿಂಗ್ಸ್ಗೆ ಹೋಗಿ ನೀವು ನಿಮ್ಮ ಲ್ಯಾಂಗ್ವೇಜ್ನ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ನಂತರ ನೀವು ರೈಟ್ ಕಾರ್ನರಲ್ಲಿ ಮೇಲ್ಗಡೆ ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ರಿಜಿಸ್ಟರ್ ಮಾಡ್ಕೋಬೇಕಾದಾಗ ಕೊಟ್ಟಿರ್ತೀರಲ್ಲ ಜಿಮೇಲ್ I D, ಅದನ್ನು ಹಾಕಿ ನೀವು ನೆಕ್ಸ್ಟ್ ಅಂತ ಮಾಡಬೇಕಾಗತ್ತೆ. ನೆಕ್ಸ್ಟ್ ಅಂತ ಮಾಡಿದ ನಂತರ ಈ ರೀತಿ ನೆಕ್ಸ್ಟ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಎಂಟರ್ your password ಅಂತ. ಇಲ್ಲಿ ನಿಮ್ಮ ಪಾಸ್ವರ್ಡು ಅಂದರೆ ನಿಮ್ಮ ಜಿಮೇಲ್ಗೆ ಒಂದು ಪಾಸ್ವರ್ಡ್ ಬಂದಿರುತ್ತೆ, ಆ ಪಾಸ್ವರ್ಡ್ ಹಾಕ್ಬೋದು. ಒಂದು ವೇಳೆ ಬಂದಿಲ್ಲ ಅಂದರೆ ಫರ್ಗೆಟ್ ಮಾಡಿಕೊಂಡು ಕೂಡ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡು ಹಾಕ್ಬೋದು. ನಂತರ ನೆಕ್ಸ್ಟ್ ಈ ರೀತಿ ಎಲ್ಲ ಸಬ್ಮಿಟ್ ಆದ ನಂತರ ಈ ರೀತಿ my account ಅಂತ ಬರುತ್ತೆ. ಇಲ್ಲಿ let start ಅಂತ ಇದೆ ನೋಡಿ, ಆಪ್ಷನ್ನ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಲವು ರಿಸ್ಟ್ರಿಕ್ಷನ್ನ ಓದ್ಕೊಳ್ಳೋಕ್ಕೆ ಬರುತ್ತೆ. ಇದು ಹನ್ನೆರಡು ಲ್ಯಾಂಗ್ವೇಜ್ಗಳಲ್ಲಿ ಎಕ್ಸಾಮ್ ಬರಿಬೋದು. ಐವತ್ತು ಕ್ವಶನ್ಗಳಿಗೆ ಎಕ್ಸಾಮ್ ಇರುತ್ತೆ. ಇದರಲ್ಲಿ ನೀವು ಪ್ರತಿ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇರುತ್ತೆ. ನೀವು ಇದರಲ್ಲಿ ಕೇವಲ ಹದಿನೇಳು ಮಾರ್ಕ್ಸ್ಗೆ ನೀವು ಪಾಸ್ ಮಾಡಿದ್ರೆ ಸಾಕು. ನಿಮಗೆ ಎಕ್ಸಾಮು ಬಂದು ಎರಡೂವರೆ ಗಂಟೆ ಇರುತ್ತೆ. ಅಂದರೆ ಒಂದು ಕ್ವಶನ್ಗೆ ಎಪ್ಪತ್ತೆರಡು ಸೆಕೆಂಡ್ ಇರುತ್ತೆ. ಈ ರೀತಿ ನೀವು ಒಂದು ವೇಳೆ ಫೇಲ್ ಆಯಿತು ಅಂದರೆ ಮೂರು ಅಟೆಂಪ್ಟಲ್ಲಿ ನೀವು ನೀವು ಪಾಸ್ ಮಾಡ್ಬೋದು. ಅದು ಕೂಡ ಮುನ್ನೂರ ಅರವತ್ತೈದು ದಿವಸ, ಅಂದರೆ ಒಂದು ವರ್ಷದೊಳಗೆ ಮೂರು ಎಕ್ಸಾಮ್ನ ಅಟೆಂಡ್ ಮಾಡಿ ನೀವು ಪಾಸ್ ಮಾಡ್ಕೋಬೋದು. ಇಲ್ಲಿ ಟರ್ಮ್ ಆ್ಯಂಡ್ ಕಂಡೀಷನ್ದು ಬಾಕ್ಸ್ ಇದೆ, ಅದನ್ನ ಟಿಕ್ ಮಾಡಿ ನಾನೀಗ ಎಕ್ಸಾಮ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೇನೆ. ಸ್ಟಾರ್ಟ್ ಅಸೆಸ್ಮೆಂಟ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಕ್ವಶನ್ನು ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಕ್ವಶನ್ ಒಂದು ಐವತ್ತರಲ್ಲಿ ಒಂದನೇ ಕ್ವಶನು ಓವರ್ಲಾಕ್ is used ಇಲ್ಲಿ ಕ್ವಶನ್ ಇದೆ. ಇದರಲ್ಲಿ ನೀವು ಒಂದನ್ನು ಟಿಕ್ ಬಾಕ್ಸ್ನ ಮಾಡಬೇಕಾಗತ್ತೆ. ಟಿಕ್ ಮಾರ್ಕ್ಸ್ ಮಾಡಿ ನೀವು ಇಲ್ಲಿ ನೆಕ್ಸ್ಟ್ ಅಂತ ಮಾಡಿದ್ರೆ ಎರಡನೇ ಕ್ವಶನ್ಗೆ ನಿಮಗೆ ಅದು ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಕ್ವಶನ್ಗೆ ಹೋಗುತ್ತೆ. ನೀವು ಒಂದ್ಸರಿ ಚೂಸ್ ಮಾಡ್ಕೊಂಡು ಇದನ್ನು ನೀವು ಅಕ್ಕಪಕ್ಕದಲ್ಲಿ ಇದ್ರ ಬದಲು ಯಾರು ಬೇಕಾದ್ರೆ ಸಪೋರ್ಟ್ ಕೂಡ ಮಾಡ್ಬೋದು. ನಂತರ ಎರಡನೇ ಕ್ವಶನ್ಗೆ ಈ ರೀತಿ ಓಪನ್ ಆಗುತ್ತೆ. ಆ ರೀತಿ ಅದನ್ನು ಕೂಡ ನೀವು ಟಿಕ್ ಮಾಡಿ ನೆಕ್ಸ್ಟ್ ಅಂತ ಮಾಡಿದ್ರೆ ಹೀಗೆ ಐವತ್ತು ಕ್ವಶನ್ಗಳು ಕೂಡ ನೀವು ಮಾಡಬೇಕಾಗತ್ತೆ. ಕೊನೆ ಐವತ್ತನೇ ಕ್ವಶನ್ ಸಬ್ಮಿಟ್ ಆದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. Congratulation, you have a scored twenty five marks, ಐವತ್ತು ಮಾರ್ಕ್ಸ್ಗೆ ಇಪ್ಪತ್ತೈದು ಮಾರ್ಕ್ಸ್ ತೆಗೆದು ಪಾಸ್ ಆಗಿದ್ದೀರಾ ಅಂತ. ಇಲ್ಲಿ ಕೆಳಗಡೆ ಡೌನ್ಲೋಡ್ ಸರ್ಟಿಫಿಕೇಟ್ ಏನಿದೆ ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಒಂದು ಸರ್ಟಿಫಿಕೇಟು ಡೌನ್ಲೋಡ್ ಆಗೋಕ್ಕೆ ಬರುತ್ತೆ. ಇದನ್ನು ನೀವು ಫ್ರೇಮ್ ಮಾಡೋರು ಮಾಡಬೇಕಾದ್ರೆ ಇಟ್ಕೋಬೋದು, ಇಲ್ಲ ಲ್ಯಾಮಿನೇಷನ್ ಮಾಡಬೇಕಾದ್ರೂ ಇಟ್ಕೋಬೋದು. ಮುಂದೆ ನೀವೇನಾದರೂ ಸ್ವಯಂ ಉದ್ಯೋಗ ಕೈಗೊಳ್ಳಬೇಕಾದಾಗ ಯಾವ್ದಾದ್ರು ಬ್ಯಾಂಕಿಗೆ ಹೋಗಿ ಸಾಲ ಸೌಲಭ್ಯ ಪಡೆಯಲು ನೀವು ಹೋದಾಗ ನಿಮ್ಮ ಹತ್ರ ಅನುಭವದ ಸರ್ಟಿಫಿಕೇಟ್ ಅಥವಾ ಟ್ರೈನಿಂಗ್ ಸರ್ಟಿಫಿಕೇಟ್ನ ಅವ್ರು ಕೇಳ್ತಾರೆ.
ನೀವು ಆವಾಗ ಇದು ಅವಶ್ಯಕವಾಗಿ ಬೇಕೇ ಬೇಕಾಗುತ್ತೆ. ಸ್ನೇಹಿತರೆ, ಇದನ್ನು ಮಾಡಿಸಲು ನೀವು Aadhaar card, photo, phone number, ಒಂದು ಜಿಮೇಲ್ I D ಇದಿಷ್ಟು ಬೇಕಾಗುತ್ತೆ. ಇಷ್ಟಿದ್ರೆ ಸಾಕು, ಆರಾಮಾಗಿ ನೀವು ಯಾವ್ದಾದ್ರು ಸೈಬರ್ ಸೆಂಟ್ರಿಗೆ ಹೋಗಿ, ಅಂದರೆ ಸಿ ಎಸ್ ಸಿಗೆ ಹೋಗಿ ನೀವು ಇದನ್ನು ಅಪ್ಲೈ ಮಾಡ್ಬೋದು. ನೀವು ಯಾವುದೇ ಆಫ್ಲೈನ್ ಸೆಂಟರ್ ಅಂದರೆ ನೀವು ನೇರವಾಗಿ ಹೋಗಿ ಹೊಲಿಗೆ ಯಂತ್ರದಲ್ಲಿ ಕೂತು ಹೊಲಿಗೆಯನ್ನು ಕಲಿತು ನಂತರ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಅದು ತಿಂಗಳಾನುಗಟ್ಟಲೆ ನೀವು ಕಾಯಬೇಕಾಗತ್ತೆ. ಇದು ಕೇವಲ ಒಂದು ದಿವಸ ಅಂದರೆ ಒಂದು ಗಂಟೆಯಲ್ಲಿ ನೀವು ಎಕ್ಸಾಮ್ನು ಪಾಸ್ ಮಾಡೋ ಮುಖಾಂತರ ಈ ಥರ ಸರ್ಟಿಫಿಕೇಟ್ನ ಪಡ್ಕೋಬೋದು. ಅದು ಕೂಡ ಪ್ರತಿಷ್ಠಿತ ಉಷಾ ಕಂಪನಿ ಟೈಲರಿಂಗ್ ಸರ್ಟಿಫಿಕೇಟು. ನಿಮಗೆಲ್ಲ ಗೊತ್ತಿದೆ, ಉಷಾ ಕಂಪ್ನಿ ಪ್ರತಿಷ್ಠಿತವಾದ ಕಂಪ್ನಿಯಾಗಿರ್ತದೆ. ಈ ಸರ್ಟಿಫಿಕೇಟ್ನ ನೀವು ಈ ರೀತಿ ಪಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.